ಭಾರತೀಯ ಜನತಾ ಪಾರ್ಟಿಯಲ್ಲಿ ಬದಲಾವಣೆ ಮಾಡೋದಕ್ಕೆ ಪ್ರಹ್ಲಾದ್ ಜೋಶಿ ಮೀಟಿಂಗ್ನ ಮಾಡಿದ್ರು. ಆ ಮೀಟಿಂಗ್ನಲ್ಲಿ ಯಾರ್ಯಾರು ಭಾಗಿಯಾಗಿದ್ರು, ಮೀಟಿಂಗ್ನಲ್ಲಿ ನಡೆದಂಥ ಅಂಶಗಳೇನು, RSSನ ಅಂಶಗಳನ್ನ ಬಿಚ್ಚಿಟ್ಟು ವಿಜಯೇಂದ್ರ ಅವರಿಗೆ ಮತ್ತು Arvind limbali ಅವರಿಗೆ ಶೇಕ್ ಹ್ಯಾಂಡ್ ಮಾಡಿಸಿ ಇಬ್ಬರನ್ನು ಒಂದು ರೀತಿ ಒಗ್ಗೂಡಿಸಿದಂತಹ ಪ್ರಹ್ಲಾದ್ ಜೋಶಿಯ ಮೀಟಿಂಗ್ನ ಅಂಶ ಉದ್ಧಾರಕ ಏನಾಗಿತ್ತು ಮತ್ತು ಇದರ ಉದ್ದೇಶಪೂರ್ವಕವಾದಂತಹ ಅಂಶ ಏನಾಗಿತ್ತು ಅನ್ನೋದನ್ನ ಈ ಸಂದರ್ಭದಲ್ಲಿ ನೋಡ್ತಾ ಹೋಗೋಣ. ಪ್ರಹ್ಲಾದ್ ಜೋಶಿ, ನಿಮಗೆಲ್ಲರಿಗೂ ಗೊತ್ತಿರುವಂತಹ ಪ್ರಹ್ಲಾದ್ ಜೋಶಿ ಹಿರಿಯರ ಸಮ್ಮುಖದಲ್ಲಿ ನಡೆಸಿದಂತಹ ಒಂದು ಏನು ಇದು ಮೀಟಿಂಗ್ ಇತ್ತು. ಈ ಮೀಟಿಂಗ್ನಲ್ಲಿ ಯಾವ ಅಂಶ ಹೊರಬಿದ್ದಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದ್ರೆ, ವಿಜಯೇಂದ್ರ ಮತ್ತು Arvind limbali ಮಧ್ಯೆ ಇದ್ದಂತಹ ಬಿರುಕನ್ನ ಮೊದಲನೇದಾಗಿ ಅವರು ತೆಗೆದುಕೊಳ್ತಾರೆ ಕೈಗೆ. ಮೊದಲನೇದಾಗಿ Arvind limbali ಮತ್ತು Bsy Vijayendra ಮಧ್ಯೆ ಇರ್ತಕ್ಕಂಥ ಬಿರುಕನ್ನ ಏನಿತ್ತು, ಈ ಬಿರುಕಿಗೆ ನಾಂದಿ ಹಾಡಿ ಇಬ್ಬರನ್ನ ಕೈ ಮಿಲಾಯಿಸಿ ಇಬ್ಬರನ್ನ ಶೇಕ್ ಹ್ಯಾಂಡ್ ಕೊಡಿಸುವಂತ ಪ್ರಯತ್ನ ಮಾಡಿ ನಂತರದಲ್ಲಿ ಮೀಟಿಂಗ್ ಆರಂಭಿಸ್ತಾರೆ. ವಿಜಯೇಂದ್ರ ಅವರನ್ನ ಮುಂದೆ ಕುಳಿಸ್ಕೊಂಡಿರ್ತಾರೆ. ನಂತರದಲ್ಲಿ ಒಂದಿಷ್ಟು ಶಾಸಕರು ಕೂಡ ಇರ್ತಾರೆ. ಅದರ ಜೊತೆಗೆ Arvind limbali ಸಹ ಇದರಲ್ಲಿ ಭಾಗಿಯಾಗಿರ್ತಾರೆ, ಆರ್ ಅಶೋಕ್ ಅವರನ್ನ ಹೊರತುಪಡಿಸಿ. ಯಾಕೆ ಆರ್ ಅಶೋಕ್ ಅವರು ಇರಲಿಲ್ಲ ಅನ್ನುವಂಥದ್ದು ಸಹಜವಾಗಿ ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆದ್ರೆ ಈ ಕಡೆ Bsy Vijayendra ಅವರನ್ನ Arvind limbali ಅವರನ್ನ ಸೇರಿಸುವಂತ ಪ್ರಯತ್ನವನ್ನು ಯಾಕೆ ಮಾಡಿದ್ರು, ಇವರಿಬ್ಬರು ಶಾಸಕರನ್ನ ಯಾಕೆ ಒಂದು ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು, ಅಥವಾ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರುವಂತಹ Bsy Vijayendra ಅವರನ್ನ ಮತ್ತು Arvind limbali ಅವರನ್ನ ಸೇರಿಸುವಂತ ಪ್ರಯತ್ನವನ್ನು ಯಾಕೆ ಮಾಡಿದ್ರು ಅಂದ್ರೆ, ಇವರಿಬ್ಬರಲ್ಲಿ ಒಂದು ಬಿರುಕಿನ ಆಟ ಇತ್ತು. ವಿಜಯೇಂದ್ರ ಅವರಿಗೆ ನೇರವಾಗಿ ಅಷ್ಟು ಶಾಸಕರ ಮಧ್ಯೆ ಅರವಿಂದ ಲಿಂಬಾವಳಿಯ ಇರುವಂತಹ ಸನ್ನಿವೇಶದಲ್ಲೇ ಪ್ರಹ್ಲಾದ್ ಜೋಶಿ ಮೀಟಿಂಗ್ನಲ್ಲಿ ಸಖತ್ ಖಡಕ್ಕಾದಂತಹ ಸಂದೇಶವನ್ನು ರವಾನೆ ಮಾಡ್ತಾರೆ. ಅದು RSSನ ಪ್ರಮುಖ ಅಂಶಗಳೊಂದಿಗೆ. ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ ಹೇಳ್ತಾ ಇದೆ, ಯಾರೂ ಸಹ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಸಮಾಧಾನಕ್ಕೆ ಒಳಗಾಗುವಂತ ಅವಶ್ಯಕತೆ ಇಲ್ಲ, ಅದನ್ನೆಲ್ಲವೂ ಕೂಡ ಹ್ಯಾಂಡಲ್ ಮಾಡಬೇಕಾಗಿರೋದು ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರುವಂತಹ Bsy Vijayendra. ಯಾರೋ ಒಬ್ಬರನ್ನ ಕರ್ಕೊಂಡು ಹೋಗಿ ಎಲ್ಲೋ ಒಂದ್ ಕಡೆ ಪ್ರವಾಸ ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲ ಸಿಗೋದಿಲ್ಲ, ಭಾರತ ಜನತಾ ಪಾರ್ಟಿ 2028ರಲ್ಲಿ ಚುನಾವಣೆಯಲ್ಲಿ ಗೆದ್ದು ಬೀಗೋದಿಲ್ಲ. ಎಲ್ಲರನ್ನ ಅಸಮಾಧಾನಿತರನ್ನ ಕೈವಶಕ್ಕೆ ತೆಗೆದುಕೊಳ್ಬೇಕು. ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ನೀವು ಎಲ್ಲರನ್ನ ಅಸಮಾಧಾನದಿಂದ ಇರ್ತಕ್ಕಂತಹ ಎಲ್ಲ ಶಾಸಕರನ್ನ ಅವರನ್ನ ನೀವು ಮನವೊಲಿಸುವಂತಹ ಪ್ರಯತ್ನವನ್ನ ಮಾಡಬೇಕು. ಎಲ್ಲರನ್ನ ಒಗ್ಗೂಡಿಸಿಕೊಂಡು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಒಗ್ಗಟ್ಟನ್ನೋದು ಸೇರುತ್ತೆ. ಮತ್ತು ನೀವು ಮಾಡ್ತಾ ಇರುವಂಥದ್ದೇನಿದೆಯಾ, ಯಾರೋ ಒಬ್ಬರನ್ನ ಒಂದ್ ನಾಲ್ಕು ಜನರನ್ನ ಕರ್ಕೊಂಡು ಹೋಗಿ ಪ್ರತಿಭಟಿಸೋದು, ಪ್ರತಿಭಟನೆ ಮಾಡೋದು, ಕಾಂಗ್ರೆಸ್ನ ವಿರುದ್ಧ ನಿಂತ್ಕೊಳ್ಳೋದು, ಇದೆಲ್ಲವೂ ಸಹ ಕೇವಲ ಒಂದು ಶೂನ್ಯ ಅನಿಸ್ಬಿಡತ್ತೆ. ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ನಾಯಕರನ್ನ ಸಭೆ ಸೇರಿಸಿಕೊಂಡು ಎಲ್ಲರೂ ಸಹ ಒಗ್ಗಟ್ಟಿನಿಂದ ಮುಂದೆ ಸಾಗಬೇಕಿದು RSSನ ಸಮಷ್ಟಿಯ ಮೊದಲನೇ ಅಂಶ ಅಂತ ಹೇಳಿ ಎಚ್ಚರಿಕೆಯನ್ನ ಪ್ರಹ್ಲಾದ್ ಜೋಶಿ ವಿಜಯೇಂದ್ರ ಅವರಿಗೆ ಕೊಟ್ಟಿರುವಂಥದ್ದು. ಕೇವಲ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿದ್ರೆ ಆಗದು. ಎಲ್ಲರನ್ನ ಒಗ್ಗೂಡಿಸುವಂತಹ ಶಕ್ತಿ ಇರಬೇಕು, ಎಲ್ಲರನ್ನ ಒಗ್ಗಡಿಸಬೇಕು, ಎಲ್ಲರನ್ನ ಕರ್ಕೊಂಡು ನೀವು ಒಂದಿಷ್ಟು ಹೋರಾಟಗಳನ್ನು ಮಾಡಬೇಕು. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಸಭೆಗಳನ್ನ ಮಾಡಬೇಕು, ಅದರ ವಿರುದ್ಧ ಹೋರಾಟವನ್ನ ಮಾಡಬೇಕು. ಅದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಶಾಸಕರು ಒಗ್ಗೂಡಿಸಿ, ಎಲ್ಲರನ್ನ ಒಗ್ಗೂಡಿಸಿ ಭಾರತ ಒಂದು ಜನತಾ ಪಾರ್ಟಿಯನ್ನ ಎಲ್ಲ ಜನರ ಮನಸ್ಸಿಗೆ ತಟ್ಟುವಂತೆ ನೋಡ್ಕೊಳ್ಬೇಕು. 2028ರಲ್ಲಿ ನಮ್ಮ ಬಿಜೆಪಿ ಪಕ್ಷ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿರಬೇಕು ಅನ್ನುವಂತಹ ಸಂದೇಶವನ್ನು RSSನ ಪ್ರಮುಖರಾಗಿರುವಂಥವರು ಪ್ರಹ್ಲಾದ್ ಜೋಶಿಗೆ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ರು. ಅದೇ ರೀತಿಯಾಗಿ ಪ್ರಹ್ಲಾದ್ ಜೋಶಿ ಕೂಡ ಈಗ ವಾರ್ನಿಂಗ್ ಅನ್ನ ಕೊಟ್ಟಿರುವಂತದ್ದು Bsy Vijayendra ಅವರಿಗೆ. ಹಾಗಾಗಿ Bsy Vijayendra ಕ್ಷಮೆಯನ್ನ ಯಾಚಿಸಿದ್ರು. ಪ್ರಹ್ಲಾದ್ ಜೋಶಿಯ ನೇತೃತ್ವದಲ್ಲಿ ನಡೆದಂತಹ ಮೀಟಿಂಗ್ ನಲ್ಲಿ ವಿಜಯೇಂದ್ರ ತಲೆಬಾಗ್ತಾರೆ, ನನ್ನ ಕಡೆಯಿಂದ ತಪ್ಪಾಗಿದೆ, ಇನ್ನು ಮುಂದೆ ಹೀಗಾಗದೇ ಇರೋ ತರ ನೋಡ್ಕೊಳ್ತೀನಿ, ಎಲ್ಲರನ್ನ ಮನವೊಲಿಸ್ತೀನಿ, ನಾನು ರಾಜ್ಯ ಬಿಜೆಪಿ ಅಧ್ಯಕ್ಷನಾಗಿ ಮುಂದುವರಿಯುವಷ್ಟರಲ್ಲಿ ಎಲ್ಲರನ್ನೂ ಸಹ ನಾನು ಒಗ್ಗೂಡಿಸಿ ಎಲ್ಲ ಪ್ರತಿಭಟನೆಗಳು ಸಭೆಗಳನ್ನು ನಾನು ಕೈಗೊಳ್ತೇನೆ, ಭಾರತೀಯ ಜನತಾ ಪಾರ್ಟಿಯನ್ನ ಮತ್ತೆ ಆಕಾಶದಲ್ಲಿ ಅದರ ಧ್ವಜವನ್ನು ಹಾರಿಸ್ತೀನಿ ಅನ್ನುವಂತಹ ಸಂದೇಶವನ್ನು ರವಾನೆ ಮಾಡಿದ್ದು Bsy Vijayendra. ಹಾಗಾದ್ರೆ ಇನ್ನೆಲ್ಲರನ್ನೂ ಸಹ ಒಂದೇ ಒಳಗೊಂಡು ನಡೆಸ್ಕೊಳ್ಬೇಕಲ್ಲ, ಎಲ್ಲರನ್ನೂ ಒಂದೇ ರೀತಿಯಾಗಿ ತೆಗೆದುಕೊಳ್ಬೇಕಲ್ಲ. ಇದು ಬಂದಿರುವಂಥದ್ದು ವಿಜಯೇಂದ್ರ ಅವರಿಗೆ ಕುತ್ತು. ಯಾಕಂದ್ರೆ ಇಲ್ಲೇನು ಒಬ್ರ ಇಬ್ರ ಎಲ್ಲರೂ ಸಹ ಮನವನ್ನ ಕೆಡಿಸ್ಕೊಂಡಿರುವಂಥವರೇ. ಒಂದು ಕಡೆ ಯತ್ನಾಳ್, ಇನ್ನು ಯತ್ನಾಳ್ ಅಂತೂ ಉಚ್ಚಾಟನೆ ಆಗಿದ್ದಾರೆ, ಬಟ್ ಅವರನ್ನು ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕರೆದುಕೊಳ್ಳಬೇಕು, ಮನವೊಲಿಸಬೇಕು. ಅದ್ರ ಜೊತೆಗೆ ಲಿಂಬಾವಳಿ, Arvind limbali ಅವರನ್ನು ಇದನ್ನು ಮಾಡಬೇಕು. ನೆಕ್ಸ್ಟ್ ಇರ್ತಕ್ಕಂಥವ್ರು ಸಾಕಷ್ಟು ಜನ ಶಾಸಕರಿದ್ದಾರೆ, ಸಚಿವರಿದ್ದಾರೆ, ಇವರೆಲ್ಲರನ್ನ ಒಗ್ಗೂಡಿಸಿಕೊಂಡು ಭಾರತ ಜನತಾ ಪಾರ್ಟಿಯ ಒಂದು ಫ್ಲಾಗ್ ಅಂದ್ರೆ ಧ್ವಜವನ್ನು ಹಾರಿಸಬೇಕು ಕರ್ನಾಟಕ ರಾಜ್ಯದಲ್ಲಿ 2028ಕ್ಕೆ ಅನ್ನುವಂತಹ ಮಹತ್ವವನ್ನ ಪ್ರಹ್ಲಾದ್ ಜೋಶಿ ತಿಳಿಸಿದ್ದಾರೆ. ಬಿಜೆಪಿಯ ಹೈಕಮಾಂಡ್ನಿಂದ ನೇರವಾಗಿ ಬಂದಂತಹ ಸಂದೇಶ 2028ಕ್ಕೆ ಭಾರತ ಜನತಾ ಪಾರ್ಟಿ ಅಧಿಕಾರದಲ್ಲಿರಬೇಕು ಅನ್ನುವಂಥದ್ದನ್ನ Bsy Vijayendra ಅವರಿಗೆ ನೇರವಾಗಿ ಎಚ್ಚರಿಕೆಯ ಗಂಟೆಯನ್ನ ಬಡಿದಿದ್ದಾರೆ. ನಿಜಕ್ಕೂ ಕೂಡ ಇದು ಸತ್ಯ. ಯಾಕಂದ್ರೆ ಎಚ್ಚರಿಕೆ ಗಂಟೆಯನ್ನು ಯಾಕೆ ಹೊಡೆದ್ರು ಅನ್ನುವಂಥದ್ದನ್ನ ಕೂಡ ಇಲ್ಲಿ ತಿಳಿಸ್ತಾ ಹೋಗ್ತೀನಿ. Bsy Vijayendra ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ. ಇದು ಕೆಲವೊಂದಿಷ್ಟಿಗೆ ಅಸಮಾಧಾನ ಇದೆ, ಬೇಡ ಬೇರೆಯವರಿಗೆ ಅವಕಾಶ ಕೊಡಿ ಅನ್ನುವಂಥದ್ದನ್ನು ಕೂಡ ಕೇಳಿದ್ರು, ಅದು ಕೂಡ ಚರ್ಚೆ ನಡೀತಾ ಇದೆ. ಆದ್ರೆ Bsy Vijayendra ಅವರ ನೇತೃತ್ವದಲ್ಲಿ ಎಲ್ಲರನ್ನೂ ಒಗ್ಗೂಡಿಸಬೇಕು ಅನ್ನುವಂಥ ಸಂದೇಶ ಕೊಟ್ಟಿದ್ದಾರೆ. ಅಂದ್ರೆ ಬಹುಶಃ BSY ವಿಜಯೇಂದ್ರನೇ ಅಧ್ಯಕ್ಷರಾಗಿ ಮುಂದುವರಿಯುವಂತಹ ಸಾಧ್ಯತೆ ಇರುತ್ತೆ ಅಂತ ಅನಿಸುತ್ತೆ. ಸೊ ಕಾದು ನೋಡಬೇಕಿದೆ. ಒಟ್ನಲ್ಲಿ ಪ್ರಹ್ಲಾದ್ ಜೋಶಿಯ ನೇತೃತ್ವದಲ್ಲಿ Arvind limbali ಅದರ ಜೊತೆಗೆ Bsy Vijayendra ಅವರನ್ನ ಹ್ಯಾಂಡ್ ಶೇಕ್ ಮಾಡಿಸಿ ಇಬ್ಬರನ್ನ ಒಂದುಗೂಡಿಸಿ ಇನ್ನು ಎಲ್ಲರೂ ಸೇರಿಕೊಂಡು ಭಾರತೀಯ ಜನತಾ ಪಾರ್ಟಿಯ ಧ್ವಜವನ್ನ ಹಾರಿಸೋಕೆ ಸಿದ್ಧವಾಗ್ತಾ ಇದ್ದಾರೆ ಅನ್ನುವಂಥದ್ದು ಮಾತ್ರ ಸಂದೇಶ ಹೊರಬೀಳ್ತಾ ಇದೆ. ಆದ್ರೆ ಇನ್ನು Bsy Vijayendra ಹೇಗೆ ಸಂತೈಸ್ತಾರೆ, ಅಸಮಾಧಾನಿತರನ್ನ ಹೇಗೆ ಒಲಿಸ್ತಾರೆ, ಮನವೊಲಿಕೆ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಿದೆ ರಾಜ್ಯ ಸರ್ಕಾರದಲ್ಲಿ. ಮತ್ತಷ್ಟು ರಾಜ್ಯ ಬಿಜೆಪಿ ಆಗಿರಬಹುದು, ಕಾಂಗ್ರೆಸ್ನ ಶಾಸಕರಾಗಿರಬಹುದು, ಅದರ ಜೊತೆಗೆ JDSನ ಮಾಹಿತಿಗಳಾಗಿರ್ಬೋದು, ಎಲ್ಲ ಮಾಹಿತಿಗಳನ್ನು ನಿಮ್ಮ ಮುಂದೆ ರಾಜಕೀಯ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ನೀಡ್ತಾನೆ ಇರುತ್ತೆ KANNADAVVAN PUTHRA YouTube channel. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.